ಪ್ರಭುಜಿಯವರ ಹಾಗೂ ಅವರ ಪರಮಶಿಷ್ಯರಾದ ಪಂಪಕವಿ ಬೆಳಗಲಿಯವರ ಪುಣ್ಯಾರಾಧನೆ ಕಾರ್ಯಕ್ರಮ. ಸಮರ್ಥ ರಾಮದಾಸರ ದಾಸೋಹದ ಕೊನೆಯ ನಿರೂಪಣ. ಇಲ್ಲಿಯವರೆಗೆ ಎಲ್ಲ ಗುರುಬಂಧುಗಳು ತಮ್ಮ ತಮ್ಮ ಅನುಭವಗಳನ್ನು ಸಾಕಷ್ಟು ಹೇಳಿದ್ದಾರೆ. ಈ ಕಾರ್ಯಕ್ರಮ ಈ ಸಂಪ್ರದಾಯ, ಗುರು ಪರಂಪರೆ, ಗುರುಲಿಂಗ ಮಹಾರಾಜರು ಹಿಡಿದು ಆಗಿ ಹೋದಂಥ ಎಲ್ಲ ಮಹಾಪುರುಷರು ಮಾನವ ಜನ್ಮದ ಶ್ರೇಷ್ಠತೆಯನ್ನು ತಿಳಿಸಿದರು. ಅಂತಂದರೆ ಸ್ಮರಣತೆ ಪುಣ್ಯ ವಿಸ್ಮರಣತೆ ಪಾಪ. ಅದಕ್ಕೆ ಅವರು ಮರಾಠಿ ಶಬ್ದದೊಳಗೆ ಸ್ಮರಣ ದೇವಾಚೆ ಕರಾವೆ ಅಖಂಡ ನಾಮ ಜಪತ ಜಾವೆ ನಾಮಸ್ಮರಣ ಭಾವವೇ ಸಮಾಧಾನ. ಇಂಥ ಒಂದು ಮಹತ್ವವಾದಂಥ ಕಾರ್ಯಕ್ರಮ ಇದು. 11 ವರ್ಷಗಳ ಕಾಲ, ಮೊದಲಿಗೆ 2-3 ವರ್ಷ ಅಲ್ಲಿ ಗುಂಡೂರಾವ್ ಕ್ರೀಡಾಂಗಣದಲ್ಲಿ ಆಯ್ತು. ಆಮೇಲೆ ಇನ್ನು 4-5 ವರ್ಷ ಆಯ್ತು ಈ ಬಂಜಾರ ಭವನದೊಳಗೆ. ಇಲ್ಲೆಲ್ಲ ರಾಜಕೀಯ ಧುರೀಣರು, ಸರ್ಕಾರದ ಅಧಿಕಾರಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿದ್ದಾರೆ. ಈ ಸಂಪ್ರದಾಯ, ಗುರು ಪರಂಪರೆ ಅಂದರೆ ಹೇಳ್ತಾರೆ, ನಾಮಸ್ಮರಾವೇ ನಿರಂತರ ತೇ ಜಾಣಾವೇ ಪುಣ್ಯ ಶರೀರ. ಮಾನವ ಮಹಾಮಾನವ ದೇವ ಮಾನವ. ಈ ಪ್ರಪಂಚ ಸಂಪತ್ತು, ಸ್ತ್ರೀ ಪುರುಷ, ಅವರು ಜ್ಞಾನಿಗಳು ಹೇಳ್ತಾರೆ, ಕ್ಷಣದ ಸುಖಕ್ಕಾಗಿ ಜಾಣಾನಿ ಕೆಡಬೇಡ, ಅಣು ಮಾತ್ರ ಸುಖವಿಲ್ಲ. ನಾವೆಲ್ಲ ಕ್ಷಣದ ಸುಖಕ್ಕೆ ಬೆನ್ನು ಹತ್ತಿದ್ದೀವಿ ಅಂತ ಅವ್ರ ಜ್ಞಾನಿಗಳು ಇಂಥದನ್ನು ಅಧ್ಯಾತ್ಮದ ಒಂದು ಮಹತ್ವ ತಿಳಿಸೋ ಸಲುವಾಗಿ ಈ ಸಂಪ್ರದಾಯವನ್ನು ಕಟ್ಟಿದ್ದಾರೆ. ಅದನ್ನು ಮಾಧವಾನಂದ ಪ್ರಭುಜಿಯವರು ಬಸವಣ್ಣವರ ತತ್ವ ಆದರ್ಶಗಳು, ಯಾಕಂದ್ರೆ ಅವ್ರು ಬಸವಣ್ಣವರು ಹೇಳ್ತಾರಲ್ಲ, ಇವನಾರವ ಇವನಾರವ ಎಂದೆನಿಸಿದರೆಯ ಇವ ನಮ್ಮವ ಮನೆ ಮಗನೆಂದೆನಿಸಯ್ಯ. ಇದೆಲ್ಲ ಬಾಯಲ್ಲಿ ಅನ್ನ ಕಷ್ಟ ಆಗಬಾರ್ದು, ಇದು ಕಾರ್ಯಗತ ಆಗ್ಬೇಕು. ಅದನ್ನು ಮಾಡಿದಂಥವ್ರು ಮಾಧವಾನಂದ ಪ್ರಭುಜಿಯವರು. ಸಾಕಷ್ಟು ಅಂತರ್ಜಾತಿ ವಿವಾಹಗಳನ್ನು ಮಾಡಿದ್ದಾರೆ. ಅವರೆಲ್ಲ ಅತ್ಯಂತ ಸುಖಿಯಾಗಿ ಬಾಳಿದ್ದಾರೆ.
ಅವ್ರು ಹೇಳ್ತಾರೆ 25,000 ಅಂತರ್ಜಾತಿ ವಿವಾಹಗಳು ಈ ಸಂಪ್ರದಾಯದಲ್ಲಿ ನಡೆದು ಬಂದವು. ಅವರು ಯಾವುದೇ ಜಾತಿ ಮತ ಪಂಥ ಅನ್ಲಾರ್ದನ ಈ ಸಂಪ್ರದಾಯ ಗುರು ಪರಂಪರೆ. ಯಾಕಂದ್ರೆ ಇಂಚಗೇರಿ ಮಠದ ವೈಶಿಷ್ಟ್ಯ ಏನಪ್ಪ ಅಂತಂದ್ರೆ, ಅಲ್ಲಿ ಬಂದು ನೋಡಿದವ್ರಿಗೆ ಗೊತ್ತಾಕತ್ತೆ. ಹೆಂಗೆ ಬೆಲ್ಲ ತಿಂದಾಗ ಬೆಲ್ಲ ಸಿಹಿ ಗೊತ್ತಾಕತ್ತಲ್ಲ, ಆ ಸ್ಥಳದೊಳಗೆ ಬಂದು ನೋಡಿದಾಗ ಗೊತ್ತಾಕತ್ತೆ. ಅಲ್ಲಿ ವರ್ಷದೊಳಗೆ ಒಂದು 5 ಸಲ ದೊಡ್ಡ ಕಾರ್ಯಕ್ರಮಗಳಾಕ್ಕವ. ಶ್ರಾವಣ ಮಾಸದೊಳಗೆ ಒಂದು ತಿಂಗಳಾಕತಿ, ಮಾಘ ಮಾಸದೊಳಗೆ 3 ದಿವಸದ ದೊಡ್ಡ ಬೃಹತ್ ಕಾರ್ಯಕ್ರಮ ಅಂದ್ರೆ ಲಕ್ಷಗಟ್ಟಲೆ ಜನರು ಕೊಡ್ತಾರೆ. ಅಲ್ಲಿ ಎಲ್ಲ ಸಮುದಾಯ ಜನರು ಇರ್ತಾರೆ. ಭಾಳ ಮಠಗಳು ಅದಾವ, ಭಾಳ ಜನ ಕೊಡ್ತಾರೆ. ಆದ್ರೂ ಸಹಿತ ಈ ಜಾತಿಯ ವೈಷಮ್ಯ, ಮೇಲು ಕೀಳು ಅನ್ನುವಂಥ ಭಾವನೆಗಳು, ಪಂಕ್ತಿ ಭೇದ ನೋಡ್ರಿ. ಒಂದೊಂದು ದೇವಸ್ಥಾನದಾಗ ಹೋಗ್ಬೇಕಾದ್ರೆ ಇಂತಿಂಥವ್ರಿಗೆ ಅಷ್ಟು ಪ್ರವೇಶ, ಇಂಥವ್ರಿಗೆ ಪ್ರವೇಶ ಇಲ್ಲ. ಈ ಇಂಚಗೇರಿ ಮಠದೊಳಗೆ ಬಾಬು ಸಾಹೇಬ್ ಮಹಾರಾಜರು, ಗಿರಿಮಲ್ಲೇಶ್ವರ ಮಹಾರಾಜರು ಕರ್ತೃ ಗದ್ದಿಗೆ ಇರೋದಲ್ಲ, ಲಕ್ಷಗಟ್ಟಲೆ ಮಂದಿ ಬಂದ್ರೆ ಅವರೇ ಕರ್ಪೂರ ಹಚ್ತಾರ, ಅವರೇ ಕಾಯಿ ಹೊಡ್ಕೋತಾರ. ಅಲ್ಲಿ ಸಾಮೂಹಿಕವಾಗಿ ಭೋಜನ ವ್ಯವಸ್ಥೆ ಇರ್ತೈತಿ. ಯಾವ ಜಾತಿ ಮತ ಪಂಥ ಯಾವುದು ಏನು ವಿಚಾರ ಮಾಡ್ಲಾರ್ದನ ಎಲ್ಲರೂ ಒಂದೇ ತಾಟಿನೊಳಗೆ ಉಣ್ಣಂಗೆ ಉಣ್ತಾರೆ ಆ ಜಾಗದ. ಅದಕ್ಕೆ ಬಸವಣ್ಣವರ ತತ್ವ ಆದರ್ಶಗಳನ್ನು ಹೊಂದಿದಂಥ ಮಠ. ಭಾಳ ಕಡೆ ಭಾಳ ಮಠಗಳು ಅದಾವ, ಆದ್ರೆ ಸಹಿತ ಎಲ್ಲರೂ ಹೇಳೋದು ಅದನ್ನೇ, ಧ್ಯಾನ ಮಾಡ್ರಪ್ಪ ದೇವರಾಗ್ರಿ. ಅದಕ್ಕೆ ಹೇಳ್ತಾರೆ, ನಿತ್ಯ ನೇಮಿ ದೇವ ಭೇಟಿ, ನಿತ್ಯ ನೇಮಿ ಭವಸಾಗರ ತುಟಿ, ನಿತ್ಯ ನೇಮಿ ಪಾವಿಜೇತಿ. ಅಧ್ಯಾತ್ಮದಲ್ಲಿ ಕೆಲವೊಂದು ಗ್ರಂಥಗಳನ್ನ ಅಧ್ಯಯನ ಮಾಡಿದ್ರೆ ಸಾಕಷ್ಟು ಹೇಳಕ್ಕೆ ಬರ್ತೈತಿ, ಸಾಕಷ್ಟು ವಿಷಯಗಳನ್ನ ಬಿಡಿಸ್ಲಾಕ ಬರ್ತೈತಿ. ಒಂದೊಂದು ಗ್ರಂಥದ ಒಂದೊಂದು ಸಾರಗಳು, ಅದು ಭಗವದ್ಗೀತೆಯೊಳಗೆ ಒಂದು ಥರ, ಕುರಾನ್ದೊಳಗೆ ಒಂದು ಥರ, ಆಮೇಲೆ ಬೈಬಲ್ದೊಳಗೆ ಒಂದು ಥರ. ಹಂಗೆ ಅವೆಲ್ಲ ಯಾಕಂದರೆ ಒಂದೊಂದು ಸೀಮಿತ ಆಗಬಾರ್ದು ಯಾವುದಕ್ಕೂ. ಹಂಗೆ ಅವರು ಬಸವಣ್ಣವರ ತತ್ವ ಆದರ್ಶಗಳನ್ನು ಅವರು ಮಾಧವಾನಂದ ಪ್ರಭುಜಿಯವರು ತಮ್ಮ ಜೀವನದೊಳಗೆ ಅಳವಡಿಸ್ಕೊಂಡು ಆಗಿನ ಸಮಯದಲ್ಲಿ ಗಿರಿಮಲ್ಲೇಶ್ವರ ಮಹಾರಾಜರ ಶಿಷ್ಯತ್ವವನ್ನು ವಹಿಸಿ ಸಂಪ್ರದಾಯದ ಸದ್ಗುರುಗಳಾಗಿ ಭಾರತ ದೇಶದ ಸ್ವತಂತ್ರ ಸಲ ಹೋರಾಟದಲ್ಲಿ ಸಾಕಷ್ಟು ಪವಾಡಗಳನ್ನು ಮಾಡಿದ್ದಾರೆ. ಯಾಕಂತಂದ್ರೆ ಒಮ್ಮೆ ಅವರ ಇತಿಹಾಸ, ಅವರು ಸಿನಿಮಾ ಬಿಡುಗಡೆ ಆಗೈತೆ ಮೊದಲೇ, ಅದರೊಳಗೆ ಬರ್ತೈತೆ. ಯಾಕಂದ್ರೆ ಅವರು ಕೆಲವೊಂದು ಸಮಯದೊಳಗೆ ತಮ್ಮ ಶಕ್ತಿಯನ್ನು ಪ್ರಯೋಗ ಮಾಡ್ತಾಯಿದ್ರು. ಅವರು ಅದಕ್ಕೆ ಕಾರಣ ಅಂತಂದರೆ ಮಾಧವಾನಂದ ಪ್ರಭುಜಿಯವರು ಧ್ಯಾನ ಮಾಡೋ ಹೊತ್ನ್ಯಾಗ, ಅಂದ್ರೆ ಧ್ಯಾನ ಮಾಡೋವಾಗ ಹೆಂಗೆ ವ್ಯಾಯಾಮ ಮಾಡೋವಾಗ ಒಂದು ಶಕ್ತಿ ಬಂದ ಕೂಡಲೇ ಅದರ ಸಾಮರ್ಥ್ಯ ಏನೈತೆ ಅಂದು ಚೆಕ್ ಮಾಡಬೇಕಲ್ಲ. ಹಂಗೆ ಮಾಧವಾನಂದ ಪ್ರಭುಜಿಯವರು ರೈಲ್ವೆ ಪ್ರವಾಸ ಮಾಡಕತ್ತಿದ್ರು. ಆವಾಗ ಅವ್ರು ಏನೋ ಒಂದು ಸ್ವಲ್ಪ ಸಣ್ಣ ಸಂಕಲ್ಪ ಮಾಡಿದ್ರು. ಏನಂದ್ರೆ ರೈಲ್ವೆ ಒಂದು ಅರ್ಧ ತಾಸು ಅಳಗಾಡ್ಬಿಡಬಾರ್ದು ಅಂತ ಸಂಕಲ್ಪ ಮಾಡಿದ್ರು. ಆವಾಗ ಅದೇ ಕ್ಷಣಕ್ಕೆ ಗಿರಿಮಲ್ಲೇಶ್ವರ ಮಹಾರಾಜರು ಅವ್ರ ಗುರುಗಳು ಅವ್ರಿಗೆ ಪ್ರತ್ಯಕ್ಷ ದರ್ಶನ ಕೊಟ್ಟು, ಇದು ಒಂದು ಸಣ್ಣ ಕೆಲಸಪ್ಪ, ಅದಕ್ಕೆ ಈ ನಿನ್ನ ಶಕ್ತಿ, ನೀ ದೊಡ್ಡದಂಥ ಸಾಮರ್ಥ್ಯ, ಧ್ಯಾನ ಮಾಡಿದಂಥ ಧ್ಯಾನದ ಪ್ರತಿಫಲ ಮುಂದೊಂದು ಸಮಯ ಬರ್ತೈತೆ. ಅಂದರೆ ದೇಶದ ಸ್ವತಂತ್ರತೆ ತಗೊಳ್ಳೋಂಥ ಸಮಯ ಬರ್ತೈತೆ. ಆ ಸಮಯದೊಳಗೆ ಆ ತಪಸ್ಸಿನ ಶಕ್ತಿಯನ್ನು ಬಳಸತ್ತೆ ಹೇಳಿದ್ರಂತ ಅವ್ರು. ಹಿಂಗೆ ಈ ಸಂಪ್ರದಾಯದೊಳಗೆ ಬಹಳ ವಿಶೇಷತೆ. ಎಲ್ಲ ಇದರೊಳಗೂ ಅಧ್ಯಾತ್ಮದ ಚಿಂತನ, ಅಧ್ಯಾತ್ಮದ ಒಂದು ಮಹತ್ವ ತಿಳ್ಕೊಬೇಕಪ್ಪ ಅಂತಂದರೆ ಪ್ರತಿಯೊಬ್ಬರಿಗೆ ನೋಡಲ್ಲ ಸದ್ಗುರುಗಳು ಬಹಳ ಅವಶ್ಯಕತೆ. ಮಹಾತ್ಮರ, ಸಂತರ, ಶರಣರ ಒಡನಾಟ ಭಾಳ ಅವಶ್ಯಕತೆ. ಈಗಿನ ಜಗತ್ತಿನ ಹೇಳ್ತಾರ, ದಿನಮಾನ ಬಲು ಕೆಟ್ಟವು, ಸದ್ಗುರು ಪುತ್ರ ನಿನಗಾವದಂದ ತೊಟ್ಟದು. ಈ ಪ್ರಪಂಚ ಅನ್ನೋದು ಎಷ್ಟು ಸೂಕ್ಷ್ಮ ಐತೆ ಅಂತಂದರೆ, ಒಬ್ಬ ರೈತ ಅವನು ದುಡದ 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 ಒಂದು ನೂರಾರು ಎಕರೆ ಜಮೀನು ಮಾಡಿದ, ಒಂದು 2-3 ಕೋಟಿ ರೂಪಾಯಿ ಖರ್ಚು ಮಾಡಿ ಮನೆ ಕಟ್ಟಿದ. ಅಷ್ಟಕ್ಕವ ಅವನ ಮನಸ್ಸು ತೃಪ್ತ ಆಗಲಿಲ್ಲ. ಇನ್ನೂ ಇನ್ನೂ ಶ್ರೀಮಂತ ಆಗ್ಬೇಕು, ಇನ್ನೂ ಶ್ರೀಮಂತ ಆಗ್ಬೇಕಂತ ವಿಚಾರ ಮಾಡಿ ಕೊನೆಗೆ ಗುರುಗಳ ಹತ್ಯಕ್ಕೆ ಹೋದ, ಮಹಾತ್ಮರ ಹತ್ಯಕ್ಕೆ ಹೋದ. ಅವ್ರ ಹತ್ಯಕ್ಕೆ ಹೋದ ಕೂಡ ಅವ್ರ ಗುರುಗಳು ಏನಪ್ಪ ಆತ ಎದಕ್ಕೆ ಬಂದಿದ್ದು ಕೇಳಿದ್ರು ಅವರು. ಅವಾಗ ಅವ, ಇಲ್ಲ ನನಗೆ ಇನ್ನೂ ಶ್ರೀಮಂತ ಆಗ್ಬೇಕು ಅನ್ನೋ ಆಸೆ ಐತಿ ಅಂದ ಕೂಡಲೇ ಗುರುಗಳು ಹೇಳಿದ್ರು ಅವರು, ನಿನ್ನ ಆಸೆ ಪೂರೈಸ್ ಮಾಡುವಂಥದ್ದು ನಮ್ಮ ಹತ್ರ ಐತಿ, ಆದ್ರೆ ನಿನಗೆ ಯಾವಾಗ ಸಾಕು ಅನ್ನಿಸ್ತೈತೆ ಅವಾಗ ನನ್ನ ವಸ್ತುವನ್ನು ನನಗೆ ತಂದು ಕೊಡ್ತಿದ್ರು ಅವರು. ಹಂಗೆ ಹೇಳಿ ಕಿಶಿಂದ ಗುರುಗಳು ಒಂದು ಗಡಿಗೆ ಕೊಟ್ಟರು, ಒಂದು ಹಿತ್ತಾಳೆದ ಒಂದು ಗಡಿಗೆ ಕೊಟ್ಟರು. ಗಡಿಗೆ ತೊಗೊಂಡು ನಾವು ಹೇಳಿ ಗುರುಗಳು ಕೊಡುವಾಗ ಹೇಳಿದ್ರು ಅವರು, ನೀ ಇದ್ರೊಳಗೆ ಎಷ್ಟು ಸಲ ಕೈ ಹಾಕ್ತೆ ಅಷ್ಟು ಬಂಗಾರ ನಾಣ್ಯಗಳು ಸಿಗ್ತಾವೆ, ನೀ ಎಷ್ಟು ಬೇಕಷ್ಟು ತಗೋ, ನಿನಗೆ ಸಾಕಂದಾಗ ನನ್ನ ಗಡಿಗೆ ನನಗೆ ಹೊಳ್ಳಿ ತಂದು ಕೊಡತ್ತ ಗುರುಗಳು ಹೇಳಿದ್ರು ಅವನು. ಅವಾಗ ಅವ ಮನೆಗೆ ಹೋದ, ಪ್ರಯೋಗ ಮಾಡಕತ್ತ. ಮನೆಯೊಳಗೆ ಹೋಗಿ ಬಾಗಿಲ ಒಳ್ಕೊಂಡು ಹಾಕೊಂಡು ಒಂದೊಂದೊಮ್ಮೆ ಕೈ ಹಾಕವ ಒಂದು ಬಂಗಾರ ನಾಣ್ಯ ಸಿಗೋದು. ಎಷ್ಟರ ಮಟ್ಟಿಗೆ ಪ್ರಯತ್ನ ಮಾಡಿದಂದ್ರೆ ಅವತ್ತು ಒಂದು ದಿವಸ ರಾತ್ರಿ ಆತು.
ಮುಂಜಾನೆಯಿಂದ ಹೊತ್ತು ಮುಗುತಕ್ಕ ಒಂದು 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 ತಲೆಮಠ ಬಂಗಾರದ ನಾಣ್ಯ ಬಿದ್ದು ಅಷ್ಟಾದ್ರೂ ಅವ್ನು ಸಂತೃಪ್ತ ಆಗಲಿಲ್ಲ. ಏನು ವಿಚಾರ ಮಾಡ್ತಿದ್ದ, ಊಟ ಮಾಡ್ರೆ ಅರ್ಧ ತಾಸು ಟೈಮ್ ಹೋಕತಿ, ನೀರು ಕುಡಿದ್ರೆ 10 ನಿಮಿಷ ಟೈಮ್ ಹೋಕತಿ. ವಿಚಾರ ಮಾಡಿ ಮಾಡಿ ಮಾಡ್ತಾ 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 ಕೊನೆಗೆ ನಿಶ್ಶತ್ವಾದ, ಬಾಯಾರಿತು, ಉಸಿರಾಟದ ತೊಂದರೆ ಶುರು ಆಯ್ತು. ಕೊನೆಗೆ ಅದ ಕ್ಷಣಕ್ಕೆ ಅಲ್ಲೇ ಹೃದಯಾಘಾತದಿಂದ ಸತ್ತ. ಅದು ಬಂಗಾರ ನಾಣ್ಯ ಸಾಕಷ್ಟು ಬಿದ್ದಿದ್ದು. ಅವಾಗ ಅವನ ಮಕ್ಕಳು 4 ಮಂದಿ ಅವನು ಹುಡುಕಾಡಕತ್ರು, ಎಲ್ಲಿ ಹೋಗ್ಯಾನ ಎಲ್ಲಿ ಹೋಗ್ಯಾನ ಅದು ಹುಡುಕಾಡಕತ್ರು. ಎಲ್ಲ ಕಡೆ ತಿರುಗಾಡಿ ನೋಡಿದ್ರು. ಕಡೆಗೆ ಅವನು ರೂಮಿನೊಳಗೆ ಬಂದ ಬಾಗಲ ಬಡಿದ್ರು. ನಾವು ಒಳಕೊಂಡು ಹಾಕೊಂಡಿದ್ದ ಬಾಗಲ ಮುರಿದ ಒಳಗೆ ಹೋದ್ರು. ನೋಡ್ತಾರೆ, ಅವ್ರು ಯಾರನ್ನ ಹುಡುಕಾಡಕತ್ತಿದ್ರು ಅಂದ್ರೆ ನಮ್ಮ ಅಪ್ಪ ಕಳ್ಕೊಂಡಂತ ಅವ್ರು ಹುಡುಕಾಡಕತ್ತಿದ್ರು. ಮಾಯ ಅನ್ನೋದು ಎಷ್ಟು ಸೂಕ್ಷ್ಮ. ಅವ್ರ ಅಪ್ಪನ ಹುಡುಕಾಡಕ್ಕೆ ಒಳಗೆ ಹೋದ. ಅವ್ರ ಅಪ್ಪ ಅಲ್ಲೇ ಆ ಬಂಗಾರ ನಾಣ್ಯದ ಮ್ಯಾಲೆ ಅಲ್ಲೇ ಬಿದ್ದಾನ, ಸತ್ತು ಬಿದ್ದಾನ ಅವ. ಇವ್ರೇನು ಅದನ್ನು ಸಂಪತ್ತನ್ನು ನೋಡಿದ್ರಲ್ಲ, ನೋಡಿದ ಕೂಡಲೇ ಅವನು ಅವನು ಲೆಕ್ಕಕ್ಕೆ ಇಲ್ಲ. ಅವರು ಇವನ ಅಪ್ಪ ನಮ್ಮ ಅಪ್ಪನ ಹುಡುಕಾಡಕತ್ತಿದ್ ಲೆಕ್ಕಿಲ್ಲ. ಅದೇನು ಬಂಗಾರದ ನಾಣ್ಯವನ್ನು ನೋಡಿದ್ರು ಎಲ್ಲರೂ ಒಳ್ಳೆ ಹೋಗಿ ಚೀಲ ತೊಗೊಂಬಂದು ಒಬ್ಬೊಬ್ರು ನನಗೆ ಇಟ್ಟು ಚೀಲ ನಿನಗೆ ಇಟ್ಟು ಚೀಲ ಚೀಲ ತುಂಬಲಾಕತ್ತಿ ಬಿಟ್ಟಿರ್ತಾರೆ. ಅವ್ರು ಒಳಗೆ ಎದಕ್ಕೆ ಹೋಗಿದ್ರು ಬಾಗಲ ಮುರಿದ ಅವ್ರ ಅಪ್ಪನ ಹುಡುಕಾಡಕ್ಕೆ. ಅಲ್ಲಿ ಹೋದ ನಂತರ ಸಂಪತ್ತು ಅಂದ್ರೆ ಮಾಯೆ ಇಷ್ಟು ಸೂಕ್ಷ್ಮ ಐತದೆ. ಈ ಮಾಯದ ಬೆನ್ನ ಹತ್ತಿ ಅವನು ಮಾಯದ ಬೆನ್ನ ಹತ್ತಿದ, ಅವರು ಮಾಯದ ಬೆನ್ನ ಹತ್ತಿದ್ರು. ಕೊನೆಗೆ ಎಲ್ಲಿ ಏನಾತಂದ್ರೆ ಗುರುಗಳೊಂದು ಮಾತು ಇದ್ರು, ಏನಂತಂದ್ರೆ ನಿನಗೆ ಯಾವಾಗ ಸಾಕು ಅನಿಸ್ತೈತೆ ನನ್ನ ಗಡಿಗೆ ನನ್ನ ಹೊಳ್ಳಿ ತಂದು ಕೊಡಂದ್ರು. ಮತ್ತು ಅವಾಗ ಸಾಕು ಅನಿಸಲಿಲ್ಲ, ಅಲ್ಲಿ ಸತ್ತವ. ಅವಾಗ ಗುರುಗಳು ಹೇಳಿದ್ರು, ನೀ ಏನು ಮಾಡಿದ್ರು ನನ್ನ ಗಡಿಗೆ ನಂದು ಹೊಳ್ಳಿ ತಂದು ಕೊಟ್ಟೆ ಅಂದ್ರೆ ನೀ ಮಾಡಿದ್ದೆಲ್ಲ ಸಫಲ, ಅವೆಲ್ಲ ಬಂಗಾರ ನಾಣ್ಯ ಉಳಿತಾವೆ, ಇಲ್ಲಾಂದ್ರೆ ಅದೆಲ್ಲ ಮತ್ತೆ ಒಂದು ಥರ ಕಲ್ಲು ಅಥವಾ ಮಣ್ಣು ಆಗಿಬಿಡ್ತೈತೆ ಅಂತ ಗುರುಗಳು ಹೇಳಿದ್ರು. ಇವರೆಲ್ಲ ಚೀಲ ತುಂಬ ತುಂಬ ಹೋದ ಮನ್ಯಾಗ ಇಟ್ಟರು, ಅದೆಲ್ಲ ಕಲ್ಲ ಮಣ್ಣು ಆಗಿಬಿಡ್ತದೆ. ಅಂದ್ರೆ ಆಸೆ ದುಃಖಕ್ಕೆ ಮೂಲ. ಎದರಿಂದ ಸಮಾಧಾನ ಶಾಂತಿ ನೆಮ್ಮದಿ ನಮಗೆ ಸಿಗ್ತೈತಿ, ನಾವು ವಿಚಾರ ಮಾಡಬೇಕಾಗೈತಿ. ಇದೆಲ್ಲ ಇಂಥ ಅಧ್ಯಾತ್ಮದ ಚಿಂತನೆ, ಸಂತರ ಶರಣರನ್ನು ಕರೆಸೋದು, ಅಧ್ಯಾತ್ಮದ ಕಾರ್ಯಕ್ರಮ ಮಾಡೋದು ಎದ್ರ ಸಲುವಾಗಿಪ್ಪ ಅಂತಂದ್ರೆ ಮನಸ್ಸಿನ ಸಮಾಧಾನ ಸಲುವಾಗಿ. ಸಮಾಧಾನ ಶಾಂತಿ ಸಂಪತ್ತು ಕೊಟ್ಟರು ಸಿಗಂಗಿಲ್ಲ, ಬಂಗಾರ ಕೊಟ್ಟರು ಸಿಗಂಗಿಲ್ಲ, ನೂರಾರು ಎಕರೆ ಜಮೀನು ಗಳಿಸಿದ್ರು ಸಿಗಂಗಿಲ್ಲ. ಕೊನೆಗೆ ಒಂದು ದಿವಸ ಎಲ್ಲವನ್ನ ಬಿಟ್ಟು ಹೋಗೋದಿರ್ತೈತಿ. ಅದೆಲ್ಲ ಅರಿವು ಮನುಷ್ಯನಿಗೆ ಅರಿವು ಇರ್ತೈತಿ, ಆದ್ರೂ ಸಹಿತ ಆಸೆ ನಮಗೆ ಕೊನೆ ಅನ್ನೋದಿಲ್ಲ ಅದು. ಆದ್ದರಿಂದ ಅವರು ಜ್ಞಾನಿಗಳು ಧರ್ಮಲೇಶ್ವರ ಮಹಾರಾಜರಂಥವ್ರು ಅಗರ್ಭ ಶ್ರೀಮಂತಿಕೆಯನ್ನು ಭೋಗಿಸಿದಂಥವ್ರು ಆಗಿನ ಟೈಮ್ದಾಗ.
ಅವರೆಲ್ಲ 1901ನೇ 2ನೇ ಇಸ್ವಿಯೊಳಗೆ ಅವು ಆ ಸಮಯದಲ್ಲಿ ಅವ್ರು ದೊಡ್ಡ ವ್ಯಾಪಾರಸ್ಥರು, ಕೋಟಿಗಟ್ಟಲೆ ಸಂಪತ್ತಿತ್ತು ಅವ್ರ. ಅವರೆಲ್ಲ ಗಿರಿಮಲ್ಲೇಶ್ವರ ಮಹಾರಾಜರ ಗುರು ಉಪದೇಶವನ್ನು ಪಡ್ಕೊಂಡು ಅವ್ರು ಹೇಳ್ತಾರಲ್ಲ, ಕಣ್ಣಿಗೆ ಕಾಣುವಂಥ ವಸ್ತು ಒಂದು ದಿವಸ ನಾಶ ಆಕತಿ, ಅದರಂತೆ ಶರೀರ ನಾಶ ಆಕತಿ. ಈ ನಾಶವಂತದ ಕಡೆ ಬೆನ್ನು ಹತ್ತಲಾರ್ದನ ನಾವೇನಪ್ಪ ಅಂತಂದರೆ ಹೇಳ್ತಲ್ಲ, ಗುರುವಿನ ಗುಲಾಮನಾಗೋ ತನಕ ದೊರೆಯದನ್ನ ಮುಕ್ತಿ. ಗುರುವಿನ ಗುಲಾಮನಾಗಿ ಗುರುವಿನ ಪಾದ ಸ್ಪರ್ಶ ಮಾಡಿ ಮುಕ್ತರಾಗೋಣ ಅಂತ ಹೇಳಿ ಕಲ್ಪನೆಯನ್ನು ವಿಚಾರ ಮಾಡಿ ಅವರು ಗುರುವಿನ ಕಡೆ ಉಪದೇಶ ತಗೊಂಡು ಸಾಧನೆಯನ್ನು ಮಾಡಿದರು, ಜೀವನ ಮುಕ್ತರಾದರು. ಹಂಗೆ ಈ ಸಂಪ್ರದಾಯ ಗುರು ಪರಂಪರೆ ಬಹಳ ಅಗಾಧವಾದದ್ದು. ಅವರೆಲ್ಲ ಇನ್ನು ಕೆಲವರು ವ್ಯಕ್ತ ಮಾಡಿದರು. ಇವೆಲ್ಲ ಈ ಮಠದ ಇತಿಹಾಸಗಳನ್ನು ನೋಡಿದರೆ, ಇಲ್ಲಿ ನಡೀತಕ್ಕಂಥ ಕಾರ್ಯಗಳನ್ನು ನೋಡಿದರೆ, ಇದೊಂದು ಏನಪ್ಪ ಅಂತಂದ್ರೆ ಒಂದು ರಾಷ್ಟ್ರೀಯ ಕಾರ್ಯಕ್ರಮಗಳಾಗಬೇಕು ಅಥವಾ ರಾಜ್ಯದೊಳಗೆ ಒಂದು ಮಹತ್ವದ ಕಾರ್ಯಕ್ರಮ ಆಗಿ ಪರಿವರ್ತನೆ, ಇದನ್ನೆಲ್ಲ ಸರ್ಕಾರದವರೇ ನಿಂತು ಮಾಡುವಂಥ ಕಾರ್ಯಕ್ರಮ ಆಗಬೇಕು ಅನ್ನೋಂಥದ್ದನ್ನು ವ್ಯಕ್ತ ಮಾಡಿದರು. ಆದ್ರೆ ಸಹಿತ ಅದು ಕಾಲಾಯ ತಸ್ಮೈ ಅನ್ನುವಂಗೆ ಯಾವಾಗ ಅದು ಆಕ್ಕೈತೆ ಆಕ್ಕೈತೆ. ಆದ್ರ ಸಹಿತ ನಾವು ನೀವೆಲ್ಲ ಈ ಒಂದು ಸಣ್ಣ ಪ್ರಮಾಣ ಮೊದಲೆಲ್ಲ ಒಂದು ಮನ್ಯಾಗ ಮಾಡ್ತಿದ್ವಿ, ಆಮೇಲಿಂದ ಒಂದು ಕ್ರೀಡಾಂಗಣದಾಗ ಮಾಡಕತ್ತೀವಿ, ಆಮೇಲಿಂದ ಇವೆಲ್ಲ ಕಲ್ಯಾಣ ಮಂಟಪ, ಎಲ್ಲ ಭಾಗದಿಂದ ಭಕ್ತರು, ಇದನ್ನು ಒಂದೊಂದರಿಂದ ಒಂದೊಂದು ಪರಿವರ್ತನೆ ಆಕೋತ ಆಕೋತ. ಅದಕ್ಕೆ ಅವರು ಜ್ಞಾನಿಗಳು, ಸಂತರು, ಶರಣರು, ಜೀವನ ಅನ್ನೋದು ಬಹಳ ಅತ್ಯಂತ ಅಮೂಲ್ಯವಾದದ್ದು. ಅದಕ್ಕೆ ಮಾನವ ಜನ್ಮ ದೊಡ್ಡದು, ಹಾನಿ ಮಾಡಲು ಬೇಡ ಉತ್ಸಾಹಗಳಿಲ್ಲ. ಮನುಷ್ಯನಲ್ಲಿ ನೋಡ್ರಿ ಎಷ್ಟು ನಾವೆಲ್ಲ ಏನೇನೇನೇನೋ ಭಾವನೆಗಳಿರ್ತವೆ. ಯಾಕಂದ್ರೆ ಅವರು ಒಂದು ಶಬ್ದದೊಳಗೆ, ಮರಾಠಿ ಶಬ್ದದೊಳಗೆ ಹೇಳ್ತಾರೆ, ಜವವರಿ ದೃಢತಾ ತವವರಿ ಆ ತನುಚ ಪ್ರೀತಿ. ಮರಾಠಿ ಶಬ್ದ ಬರ್ತೈತೆ ಅದು. ಜರ್ಜರ ಜಾಲಿಯ ಅವಗೇಚಿನಿಂದ ಕೊಡುತ್ತೆ. ಎಲ್ಲಿವರೆಗೆ ಶರೀರದೊಳಗೆ ಶಕ್ತಿ ಇರ್ತೈತಿ, ಎಲ್ಲ ನಮ್ಮ ಬಂಧು ಬಾಂಧವರು ನಮ್ಮವ್ರು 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 ಅಂತಾರೆ. ಎಲ್ಲ ಜರ್ಜರಿತ ಅದ ಕೈಯ ಕಾಲ ಶಕ್ತಿ ಕಳ್ಕೊಂಡಾಗ ನಮ್ಮವರೆಲ್ಲ ತಮ್ಮವರೆಲ್ಲ ಯಾರು ಮನ್ಯಾಗ ಒಳಗೆ ಹೋದ್ರ ಸಹಿತ ಒಳಗೆ ಯಾಕೆ ಬಂದ ಅವ್ನ ಮನುಷ್ಯ ಎಲ್ಲ ಆರೋಗ್ಯ ಕೆಟ್ಟ ನಂತರ ಕಣ್ಣ ಕೈಯ ಕಾಲ ಅಸ್ತಿತ್ವ ಕಳ್ಕೊತಾವ. ಒಂಥರ ಏನೇನೋ ಹಾಕ ನಾವು ಕೆಮ್ಮತಾನ, ಏನೇನೋ ಜಡ್ಗಳಿರ್ತಾವ. ಮನ್ಯಾಗ ಯಾಕೆ ಬಂದ ಅಂತಿರ್ತಾರ, ಮನೆ ಅವಂದೇ ಇರ್ತೈತೆ ಕರೆ, ಅವೆಲ್ಲ ಮುಂದೆ ಇದಕ್ಕೆ ನಾವು ಅನ್ನೋದು ಅವ್ರ ತಲೆಯಾಗಿರ್ತೈತಿ. ಹಂಗೆ ಇದು ಜರ್ಜರಿತ ಆದಾಗ ಅದಕ್ಕೆ ಸ್ಥಿರವಿಲ್ಲವೋ ಈ ಕಾಯ ನೋಡಿಕೋ, ಘಟ ಇರುವುದರೊಳು ಗುರುವಿನ ಕೂಡಿಕೋ. ಯಾಕಂದ್ರೆ ಈ ನಮ್ಮ ದೇಶದಲ್ಲಿ ಒಬ್ಬ ಮಹಾನ್ ಪರ್ವತಾರೋಹಣ ಮಾಡಿದಂಥ ಯಾರಪ್ಪ ಅಂದ್ರೆ ತೇನ್ಸಿಂಗ್ ಅಂತ. ನೋಡ್ರಿ, ಇದೆಲ್ಲ ಎಲ್ಲಿಗೆ ಬಂದು ನಿಂದಿರ್ತೈತೆ ನಮ್ಮ ಜೀವನ ಅನ್ನೋದು. ಅವ ಈ ಒಂದು ಹಿಮಾಲಯ ಪರ್ವತ ಅಂತಾರಲ್ಲ, ಅಂಥ ಪರ್ವತಾರೋಹಣ ಮಾಡಿದ ವಯಸ್ಸೊಳಗೆ.
ಅಗದಿ ಸಲೀಸಾಗಿ ಅಗದಿ ಮೊದಲಿಗ ಆತ ನಮ್ಮ ದೇಶಕ್ಕೂ ಮೊದಲಿಗ. ಆ ಒಂದು ಹಿಮಾಲಯ ಪರ್ವತವನ್ನು ಅಗದಿ ಸರಳವಾಗಿ ಏರಿದ. ಅವಾಗ ಮುಂದೆ ಕೆಲವು ವಯಸ್ಸಾದ ನಂತರ ಎಷ್ಟೋ ಸತ್ಕಾರಗಳಾಗಿರ್ಬೋದು, 80-85 ವಯಸ್ಸಾದ ನಂತರ ಮತ್ತೊಮ್ಮೆ ಸತ್ಕಾರ ಮಾಡೋಕ್ಕೆ ನೇಮಿಸಿದರು. ಸಾವಿರಾರು ಜನರು ಕೂಡ ರಾಜ್ಯ ಮರ್ಯಾದೆ ದೊಡ್ಡ ಪ್ರಮಾಣ ಸತ್ಕಾರ ಇಟ್ಕೊಂಡ್ರೆ ಆ ಸತ್ಕಾರ ಮಾಡ್ಕೊಳಕ್ಕೆ ಬಂದಂಥ ತೆನ್ಸಿಂಗ ಈಗ ನಾವು ವೇದಿಕೆ ಐತಲ್ಲ, ಇಂಥ ವೇದಿಕೆ ಮೇಲೆ ಮ್ಯಾಗ ಬಂದು ಸತ್ಕಾರ ಮಾಡ್ಕೋಬೇಕಾತಂದ್ರೆ ಅಚ್ಚಿಕ್ ಇಚ್ಚಿಕ್ ಇಬ್ರು ಕೈ ಹಿಡ್ದ ಕಟ್ಟಿ ಏರ್ಸಿದಾಗ ಏರಾಕ ಆತತ್ತ. ಅದರ ಅರ್ಥ ಶರೀರದೊಳಗೆ ಶಕ್ತಿ ಇದ್ದಾಗ. ಅದಕ್ಕೆ ನಮ್ಮ ಜೀವನ ಹೆಂಗೈತಪ್ಪ ಅಂದ್ರೆ ಈ ಪ್ರಪಂಚದೊಳಗೆ ಎಷ್ಟು ಬಡದಾಡಿ ಪ್ರಪಂಚ ಮಾಡ್ತೀವಿ ನಾವು, ಎಲ್ಲ ಜರ್ಜರಿತ ಆದಾಗ ಏನಿಲ್ಲ ಒಂದು ಮೂಲೆ ಹಾಕಿ ಕೂತ್ ಬಿಡ್ದಾಗ. ಹಂಗೆ ಈ ಶರೀರದೊಳಗೆ ಎಲ್ಲಿವರೆಗೆ ಶಕ್ತಿ ಇರ್ತೈತಲ್ಲ ಅಲ್ಲಿವರೆಗೇನು ಎಲ್ಲ ಮಾಡೋಕೆ ಶಕ್ಯತೆ, ಅದ್ರ ಜೊತೆಗೆ ಸಾಧನ ಮಾಡಿ ಜೀವನ ಮುಕ್ತ ಆಗ್ಲಿಕ್ಕೆ ಶಕ್ಯತೆ ಅನ್ನೋದನ್ನು ಈ ಸಂಪ್ರದಾಯದ ಸದ್ಗುರುಗಳು ಬಾಬುಸಾಹೇಬ್ ಮಹಾರಾಜರು, ಗಿರಿಮಲ್ಲೇಶ್ವರ ಮಹಾರಾಜರು ಮಾಡಿ ತೋರಿಸಿದ್ದಾರೆ. ಅವರೆಲ್ಲ ಪಂಪ ಕವಿಗಳ ಪುಣ್ಯಾರಾಧನೆ ಕಾರ್ಯಕ್ರಮ ಅನನ್ಯದು. ಅವರ ತಂದೆಯವರು ಸಹಿತ ಗಿರಿಮಲ್ಲೇಶ್ವರ ಮಹಾರಾಜ ಶಿಷ್ಯರು. ಅವರೆಲ್ಲ ಈ ಸಂಪ್ರದಾಯದೊಳಗೆ ಒಡನಾಟ ಮಾಡೋದಷ್ಟೇ ಅಲ್ಲ, ದೇಶದ ಸ್ವತಂತ್ರ ಸಲುವಾಗಿ ಸಹಿತ ಹೋರಾಡಿದಂಥವ್ರು ರಾಯಪ್ಪ ಮುತ್ಯ ಅಂತೇಳಿ. ಅವರ ಮಕ್ಕಳವರು ಪಂಪ ಕವಿ ಬೆಳಗಲಿ ಅವರಿಂದ ಇಷ್ಟ. ಯಾಕಂದ್ರೆ ಇಲ್ಲಿ ಈ ನಮ್ಮ ಮಠದ ಮೊದಲ ಮಾಧವಾನಂದ ಪ್ರಭುಜರು ಬರುವಾಗ ಎಲ್ಲೋ ಒಂದು ಪೆಟ್ರೋಲ್ ಪಂಪ್ನಾಗ ವಸತಿ ಮಾಡಿ, ಬೆಂಗಳೂರಾಗ ಏನು ಕೆಲಸ ಇದ್ರು ರಾಜಕಾರಣದ ವ್ಯವಹಾರಗಳಿದ್ರು ಸಹಿತ ಬಂದು ಯಾರಿಗೆ ಭೇಟಿಯಾಗಿ ಕೆಲಸ ಮಾಡ್ಕೊಂಡು ಹೋಗ್ತಾರೆ ಮಾಧವಾನಂದ ಪ್ರಭು. ಏನಪ್ಪ ಅಂತಂದ್ರೆ ನಮ್ಮ ಸಂಪ್ರದಾಯದ ಒಂದು ನೂರಾರು ಮನೆಗಳು ಭಕ್ತಾದಿಗಳ ಮನೆಗಳಾಗ್ಯಾವ. ನಮಗೆ ಒಬ್ಬೊಬ್ಬರು ಮನೆಗಳಿಗೆ ಹೋಗಕ್ಕೆ ಟೈಮ್ ಇಲ್ಲ, ಅಂದ್ರೆ ಇಷ್ಟು ಪರಿವರ್ತನೆ ಆಗೈತದ. ಆದ್ದರಿಂದ ತಾವೆಲ್ಲ ಈ ಸಂಪ್ರದಾಯ ಗುರು ಪರಂಪರೆ ಇದೊಂದು ಮಹತ್ವವಾದಂಥ ಕಾರ್ಯಕ್ರಮಕ್ಕೆ ತಾವೆಲ್ಲ ಕರೆಗೆ ಹೋಗೊಟ್ಟು ಈ ಬೆಂಗಳೂರು ಮಹಾನಗರದಲ್ಲಿ ಕಾರ್ಯಕ್ರಮ ಮಾಡೋದನ್ನ ಮೊದಲ ಸಾಧ್ಯ. ಯಾಕಂತಂದ್ರೆ ಜನರನ್ನು ಕೂಡಿಸ್ಬೇಕು, ವ್ಯವಸ್ಥಿತವಾಗಿ ಎಲ್ಲ ಮಾಡಬೇಕು, ಊಟ ಉಪಚಾರ ಮಾಡಬೇಕು. ಇಷ್ಟೆಲ್ಲ ಇದ್ದು ಸಹಿತ ಇವೆಲ್ಲ ನಮ್ಮ ಧರ್ಮರಾಜ ನಾಯಕ್ ಅವರು, ಮುಕುಂದ್ ಬೆಳಗಲಿ ಅವರು, ನಮ್ಮ ಮಹಾದೇವಪ್ಪಣ್ಣವರು ಎಲ್ಲ ಈ ಒಂದು ಸಂಘದವರು ಕೂಡ್ಕೊಂಡು ಇದೊಂದು ಮಹತ್ವವಾದಂಥ ಕಾರ್ಯಕ್ರಮ ಬಹಳ ವೈಭವಯುತವಾಗಿ ಮಾಡಿದ್ದಾರೆ. ತಾವೆಲ್ಲ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮ ಬಹಳ ಶೋಭೆ ತಂದಿದ್ದೀರಿ. ತಮಗೆಲ್ಲರಿಗೂ ಅನಂತ ಅನಂತ ವಂದನೆಗಳು ಸಲ್ಲಿಸಿ ನಾನು ಎರಡು ಮಾತನ್ನು ಮುಗಿಸ್ತೇನೆ.